ಸೇರಿದಂತ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ಗೋಕಾಕ ನಗರದ ಎಲ್ಲ ನನ್ನ ಹಿರಿಯರೇ, ಯುವಕರೇ, ಅಕ್ಕ ತಂಗಿಯರೇ, ತಮ್ಮೆಲ್ಲರಿಗೆ ನಮಸ್ಕರಿಸಿ ನಾ ವಿಚಾರ ಮಾಡ್ತಾ ಇದ್ದೆ, ಇಲ್ಲಿ ಕೂತಿದ್ದೆ. ಕಾಡಿನ ರಾಜ ಹುಲಿ ಅಂತ ಹೇಳ್ತಾರೆ. ಆ ಕಾಡಿನ ರಾಜ ಹುಲಿ ಅಂತ ಹೇಳಲಿಕ್ಕೆ ಅಲ್ಲೇನು ಚುನಾವಣೆ ಇಲ್ಲ, ಲೋಕಸಭಾ ಚುನಾವಣೆ ಇಲ್ಲ, ವಿಧಾನಸಭಾ ಚುನಾವಣೆ ಇಲ್ಲ, ಯಾರು ವೋಟಿಂಗು ಮಾಡೋದಿಲ್ಲ. ಆದ್ರ ಹುಲಿಗ ಕಾಡಿನ ರಾಜ ಅಂತ ನಾವೆಲ್ಲರೂ ತಿಳ್ಕೊತೀವಿ, ಹೇಳ್ತೀವಿ. ಹಂಗೆ ಸದ್ಯಕ್ಕೆ ಬೆಳಗಾವಿಯಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಇರುವಂತ ಹುಲಿ ಈ ಕ್ಷೇತ್ರ ಶಾಸಕ ರಮೇಶ್ ಜಾರಕಿಹೊಳಿ ಅವ್ರಿಗೂ ಚುನಾವಣೆದ ಅವಶ್ಯಕತೆ ಇಲ್ಲ. ಆ ನಡವಳಿಕೆನ ಹೇಳ್ತಿದ್, ಏನೇ ಮಾತಾಡೋದು ಅದು ಮಾಡಿ ತೋರ್ಸೋದ. ನಾವ್ ಒಂದ್ ಕಡೆ ಮಾತಾಡ್ತಾ ಹೇಳಿ, ಗೋಕಾಕದ ಕರದಂಟ ಮತ್ತು ರಮೇಶ್ ಜಾರಕಿಹೊಳಿ ಅವ್ರ ಕರಂಟ ಎರಡೂ ಗೊತ್ತಾಗೋದಿಲ್ಲ. ಬಾಯಿ ಸಿವಿ ಮಾಡ್ಬೇಕಾದ್ರೆ ಗೋಕಾಕ್ ಕರ್ದಂಟ್ ತಿನ್ರಿ, ಮಯಾಂದು ಸೊಕ್ಕು ಮುರ್ಸ್ಕೊಳ್ಳೋದಿದ್ರ ಅವ್ರ ಕರೆಂಟು ಇದೆ. ಈಗ ರಮೇಶ್ ಜಾರಕಿಹೊಳಿ ಅವರು ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಇಬ್ರು ಕೂಡಿ 1.5 ಲಕ್ಷ ಲೀಡ್ ಕೊಡ್ತಾರ ಅಂತ ನನ್ನ ವಿಶ್ವಾಸ ಇದೆ. ನಿಮ್ಮದಂತೂ 100ಕ್ಕೆ 100 ಇದೆ. ಮತ್ತೆ ಇಲ್ಲಿ 1.5 ಲಕ್ಷ ಆದ್ರೆ ಆ ತಿರ್ಗಾಕೈತ್ಲ ಇವತ್ತು ಗೋಕಾಕದಾಗು ಆ ಗಾಡಿ ಎಷ್ಟು ಬೇಕಾ ಅಷ್ಟು ತಿರುಗಲಿ, ಆ ಗಾಡಿ ಗ್ಯಾರೇಜ್ದಾಗ ಹೋಗೋದೈತಿ, ಇದ್ರ ಎರಡು ಮಾತಿಲ್ಲ. ಅದಕ್ಕೆ ನೀವು ಎಲ್ಲರದು ಜವಾಬ್ದಾರಿ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಈ ಚುನಾವಣೆ ಜಗದೀಶ್ ಶೆಟ್ಟರ್ ಸಾಹೇಬ್ರದಲ್ಲ, ಈ ಚುನಾವಣೆ ಬಿಜೆಪಿ ಕಾಂಗ್ರೆಸ್ ಅಲ್ಲ, ಧರ್ಮದ ಇದು ಅದ. ಆದ್ರೆ ನಾ ಗೋಕಾಕದಾಗ ಹೇಳೋದು, ಈ ಚುನಾವಣೆ ರಮೇಶ್ ಜಾರಕಿಹೊಳಿ ಅವರ ಪ್ರತಿಷ್ಠೆ ಇದೆ, ನೆನಪಿಟ್ಕೋರಿ. ಈ ಸಲ ಮತ್ತೊಮ್ಮೆ ಬೆಳಗಾವಿಗೆ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಭಾಜಪ ರಾಜಕೀಯ ಕ್ಷೇತ್ರದಲ್ಲಿ ತಂದೆ ಅಂತ ಒಂದು ವೈಯಕ್ತಿಕ ಒಂದು ಗುರಿ ಸಾಧಿಸುವಂತ ಅವ್ರದ್ದೇನು ಧ್ಯೇಯ ಇದೆ, ಅದಕ್ಕೆ ಶಕ್ತಿ ಕೊಡುವಂತ ಕೆಲಸ ತಾವೆಲ್ಲರೂ ಮಾಡಬೇಕು. ನಾ ಇಲ್ಲಿ ಕೂತು ಮತ್ತೊಂದನ್ನು ನೋಡ್ತೇನೆ, ಗೋಕಾಕದಾಗ ಬಂದಾಗ ನಾವು ಬೇರೆ ಕಡೆ ಹೋದಾಗ ಬೇರೆ ಚಿತ್ರ ಇರ್ತೈತಿ, ಇಲ್ಲಿ ಬೇರೆ ಇರ್ತೈತಿ. ಗೋಕಾಕದಲ್ಲಿ ಇಲ್ಲಿ ಹಿಂದೂ ಮುಸಲ್ಮಾನ್ ಬಾಂಧವರು ಪ್ರೀತಿಲಿ ಕೂತಿನವ್ರು ಇರ್ತಾರ. ನಮ್ ಬ್ಯಾರೆ ಸಭಾದಾಗ ಸಿಗೋದಿಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು. ಯಾಕೆ ನಮ್ಮ ಮೇಲೆ ಸಿಟ್ಟೈತಿ ಇನ್ನೂ ನನಗೆ ಅರ್ಥ ಆಗಿಲ್ಲ. ಮುಸಲ್ಮಾನ್ ಬಾಂಧವ್ರಿಗೆ ನಂದು ಒಂದೇ ಒಂದು ಪ್ರಶ್ನೆ, 10 ವರ್ಷ ಆತು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಯಾಗಿ, ನಿಮ್ಗೆ ಎಲ್ಲಷ್ಟು ತ್ರಾಸಾಗಿಲ್ಲ, ಆಗೋದೂ ಇಲ್ಲ. ನೀವೇ ಅಷ್ಟೇ ಮಹತ್ವದವರ, ಎಷ್ಟು ಹಿಂದೂ ಬಾಂಧವರು ಇದ್ದಾರೋ. ಆದ್ರೆ ನಮ್ದು ವಿನಂತಿ ಅಷ್ಟೇ, 70 ವರ್ಷ ಮೋಸ ಮಾಡುವಂತ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ, ನಮ್ಮ ಮೇಲೂ ವಿಶ್ವಾಸ ಇಡ್ರಿ.
ಈ ಭಾರತ ದೇಶದಲ್ಲಿ ರಾಮದ ಪೂಜೆ ಆಗ್ತೈತಿ, ರಹೀಮದಿಗೂ ನಾವು ಗೌರವ ಕೊಡ್ತೇವೆ. ಒಂದ್ ಕಡೆ ನಾವು ವಿಶೇಷವಾಗಿ ಹೇಳಿದ್ದೇನೆ, ನಮ್ಮ ಹಿಂದೂ ಅವ್ರದ ದೀಪಾವಳಿ ಹಬ್ಬ, ನಿಮ್ದು ರಂಜಾನ. ರಂಜಾನ್ ಅಂದ್ರೆ RAMZAN ಇಂಗ್ಲೀಷ್ದಲ್ಲಿ ಬರೀತಾರು. ಮತ್ತೆ ದಿವಾಳಿ ಒಳಗ ದೀಪಾವಳಿಗ DIWALI ಅಂತ ಬರೀತಾರೆ, ಕೊನೆಗೆ ALI ಬರ್ತೈತಿ. ದಿವಾಳಿದಾಗ ಅಲ್ಲಿ ಅಲಿ ಅದಾನು, ರಂಜಾನ್ದಾಗ ಮುಂದೆ ರಾಮ ಅದಾನು. ಅಲಿ ಮತ್ತು ರಾಮ ಕೂಡಿ ಈ ದೇಶ ಒಳ್ಳೆಯ ರೀತಿಯಿಂದ ನಡ್ಸ್ಕೋಬಹುದು. ನಾನು ನಿಮಗೆ ಪ್ರಶ್ನೆ ಮಾಡ್ತೇನೆ ಇಷ್ಟೇ, ಯಾರಿಗೂ ಓಟ್ ಹಾಕೋದಂತ ಪ್ರಶ್ನೆ ಎಲ್ಲರೂ ಮಾಡ್ತಾ ಇದ್ದಾರೆ ಅಲ್ರಿ. ಸಣ್ಣ ಮಗು ಕೇಳ್ರಿ ಹೇಳ್ತೈತಿ, ಈ ದೇಶ ಸುರಕ್ಷಿತ ಉಳಿಬೇಕಾದ್ರ, ಈ ದೇಶದ ಧರ್ಮ ಸಂಸ್ಕೃತಿ ಸುರಕ್ಷಿತ ಉಳಿಬೇಕಾದ್ರ, ಈ ದೇಶಕ್ಕೆ ಇಡೀ ಜಗತ್ತಿನಲ್ಲಿ ಗೌರವ ಕೊಡುವಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕೈ ಬಲ ಪಡಿಸಬೇಕಾದ್ರ ಈ ಬರುವಂತ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಿ ಆ ನರೇಂದ್ರ ಮೋದಿ ಅವರ ಕೈ ಬಲ ಪಡಿಸುವಂತ ಜವಾಬ್ದಾರಿ ಪ್ರತಿಯೊಬ್ಬ ಭಾರತೀಯರಿಗಿದೆ. ರಾಮ.